ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಭೀಮನು ಶಕುನಿಯನ್ನು ಸೋಲಿಸಿದುದು ಎಂಬ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಕೌರವ ಸೈನ್ಯದಲ್ಲಿ ಪ್ರಬಲವಾದ ಸಿಂಹನಾದವನ್ನು ರಥಘೋಷವನ್ನು ಕೇಳಿ ಅರ್ಜುನನು ಕೃಷ್ಣನಿಗೆ ಬೇಗನೆ ಕುದುರೆಗಳನ್ನು ಬಿಡು ಎನ್ನಲು ಕೃಷ್ಣನು ಇದು ಹೊರಟೆನು, ಭೀಮನಿದ್ದಲ್ಲಿಗೆ ಹೋಗುವೆವು ಎಂದು ಹೇಳಿ ಕುದುರೆಗಳನ್ನು ತಟ್ಟಿ ಬಿಡಲು ಶಂಖದಂತೆ ಬಿಳುಪಾಗಿ ಸುವರ್ಣ ಮಣಿಭೂಷಿತಗಳಾದ ರಥಾಶ್ವಗಳು ವಜ್ರಪಾಣಿಯಾದ ಇಂದ್ರನನ್ನು ಜಂಬಾಸುರನಿ ಜಂಬಾಸುರನಿಗೆ ಎದಿರಾಗಿ ಕರೆತರುವಂತೆ ಅರ್ಜುನನನ್ನು ತಂದುಬಿಟ್ಟವು. ಚತುರಂಗಗಳ ಬಾಣಧ್ವನಿಗಳು, ರಥನೇಮಿ ಧ್ವನಿಗಳು, ಗೊರಸಲಿನ ಶಬ್ದಗಳು ಇವೆಲ್ಲ ಭೂಮಿಯನ್ನು ದಿಕ್ಕುಗಳನ್ನು ಮೊಳಗಿಸುತ್ತಿರುವಾಗ ಕೃಷ್ಣಾರ್ಜುನರಿಬ್ಬರು ಆ ಸೈನ್ಯಕ್ಕೆ ಎದಿರಾದರು. ಆಗ ಆ ಸೈನ್ಯಗಳಿಗೂ ಅರ್ಜುನನಿಗೂ ದೇಹವನ್ನು, ಪ್ರಾಣಗಳನ್ನು, ಪಾಪವನ್ನು ನೀಗಿಸತಕ್ಕ ಪ್ರಬಲ ಯುದ್ಧವಾಯಿತು. ವಿಷ್ಣುವು ದೈತ್ಯರೊಡನೆ ಯುದ್ಧ ಮಾಡಿದಂತೆ ಪಾರ್ಥನು ಅವರೊಡನೆ ಯುದ್ಧ ಮಾಡಿದನು. ಅವರಿಂದ ಬಿಡಲ್ಪಟ್ಟ ಬಾಣಗಳನ್ನು ಅರ್ಜುನನು ತನ್ನ ವಿವಿಧ ಬಾಣಗಳಿಂದ ಕತ್ತರಿಸಿ ಅವರ ತಲೆಗಳನ್ನು, ತೋಳುಗಳನ್ನು ತುಂಡು ಮಾಡಿದನು. ಅವರ ಛತ್ರಗಳು, ಚಾಮರಗಳು, ಧ್ವಜಗಳು, ರಥ ರಥಾಶ್ವಗಳು, ಆನೆಗಳು, ಪದಾತಿಗಳು ಇವೆಲ್ಲ ಬಿರುಗಾಳಿಗೆ ಸಿಕ್ಕಿದ ಮರಗಳಂತೆ ಅರ್ಜುನನ ಬಾಣಗಳಿಂದ ಉರುಳಿ ಬಿದ್ದವು. ಸುವರ್ಣಾಲಂಕೃತಗಳಾಗಿ ಧ್ವಜ ಪತಾಕೆಗಳಿಂದಲೂ ಯೋಧರಿಂದಲೂ ಕೂಡಿದ ಮಹಾಗಜಗಳು ಚಿನ್ನದ ಹಿಡಿಗಳುಳ್ಳ ಬಾಣಗಳಿಂದ ನಾಟಲ್ಪಟ್ಟು ಉರಿಯುವ ಬೆಟ್ಟಗಳಂತೆ ಕಾಣಿಸಿದವು. ಅರ್ಜುನನು ವಜ್ರ ಸಮಾನವಾದ ಬಾಣಗಳಿಂದ ಚತುರಂಗಗಳನ್ನು ಭೇದಿಸಿ ಕರ್ಣ ವಧವನ್ನು ಉದ್ದೇಶಿಸಿ ಕರ್ಣ ವಧವನ್ನು ಉದ್ದೇಶಿಸಿ ಮುಂದೆ ಹೊರಟನು. ಮಹಾಮಕರವು ಸಮುದ್ರವನ್ನು ಪ್ರವೇಶಿಸುವಂತೆ ಅವನು ನಿನ್ನ ಸೈನ್ಯದಲ್ಲಿ ಪ್ರವೇಶಿಸಿದಾಗ ನಿನ್ನ ಚತುರಂಗಗಳು ನಾನಾ ಕಡೆಯಿಂದ ಅವನನ್ನು ಮುತ್ತಿದವು. ಸಮುದ್ರ ಕ್ಷೋಭದಿಂದ ಉಂಟಾದ ಶಬ್ದದಂತೆ ಆಗ ನಿನ್ನ ಸೈನ್ಯಗಳ ಕೋಲಾಹಲವು ಪ್ರಬಲವಾಯಿತು. ಎಲ್ಲರೂ ಪ್ರಾಣ ಭಯವನ್ನು ಬಿಟ್ಟು ಹೆಬ್ಬುಲಿಗಳಂತೆ ಅರ್ಜುನನ ಮೇಲೆ ಬಿದ್ದರು. ಅವರ ಬಾಣಗಳನ್ನೆಲ್ಲ ಅರ್ಜುನನು ತನ್ನ ಬಾಣಗಳಿಂದ ತಡೆದು ಬಿರುಗಾಳಿಯು ಮೇಘವನ್ನು ಹೇಗೋ ಹಾಗೆ ಸೈನ್ಯವನ್ನು ಚದರಿಸಿದನು. ಅನೇಕ ರಥಿಕರು ಧನುರ್ಧಾರಿಗಳಾಗಿ ತೀಕ್ಷ್ಣ ಬಾಣಗಳಿಂದ ಅರ್ಜುನನನ್ನು ಹೊಡೆದರು. ಅರ್ಜುನನು ಸಾವಿರಾರು ರಥ ಗಜ ತುರಗಗಳನ್ನು ಕ್ಷಣ ಮಾತ್ರದಲ್ಲಿ ಕೊಂದುಬಿಟ್ಟನು. ಕೊನೆಗೆ ನಿನ್ನ ಕಡೆಯ ಅನೇಕ ಮಹಾರಥರು ಅರ್ಜುನನ ಭಯದಿಂದ ಅಲ್ಲಲ್ಲಿ ಅಡಗಿಕೊಂಡರು. ನಾನೂರು ಮಂದಿ ಮಹಾರಥರು ಅರ್ಜುನನ ಬಾಣದಿಂದ ಕೊಲೆಗೀಡಾದರು. ಅನೇಕರು ಪಲಾಯನ ಮಾಡಿದರು. ಪಲಾಯನ ಮಾಡುತ್ತಿರುವ ಅವರ ಕೂಗಾಟವು ಬೆಟ್ಟಗಳಿಗೆ ತಾಗಿ ಒಡೆಯುವ ಮೇಘ ಸಮೂಹ ಧ್ವನಿಯಂತೆ ಕೇಳಿಸಿತು.
ಹೀಗೆ ಆ ಸೈನ್ಯವನ್ನು ಓಡಿಸಿದ ಮೇಲೆ ಅರ್ಜುನನು ಕರ್ಣನ ರಥದ ಕಡೆಗೆ ಬಂದನು. ಹಾವಿನ ಮೇಲೆ ಬೀಳುವ ಗರುಡನ ಆರ್ಭಟದಂತೆ ಅರ್ಜುನನ ರಥಶಬ್ದವು ಕಿವಿಗೆ ಬೀಳಲು ಅರ್ಜುನನನ್ನೇ ನೋಡಬೇಕೆಂಬ ಆತುರದಿಂದಿದ್ದ ಭೀಮಸೇನನಿಗೆ ಪರಮ ಹರ್ಷವುಂಟಾಯಿತು. ಅರ್ಜುನನು ಬರುವುದನ್ನು ಕೇಳಿದೊಡನೆ ಅವನು ಮತ್ತಷ್ಟು ಉತ್ಸಾಹದಿಂದ ನಿನ್ನ ಸೈನ್ಯವನ್ನೆಲ್ಲ ಧ್ವಂಸ ಮಾಡುತ್ತಿದ್ದನು. ವಾಯು ವಾಯುಪುತ್ರನಾದ ಅವನು ವೇಗದಲ್ಲಿಯೂ ವೀರ್ಯದಲ್ಲಿಯೂ ವಾಯುವಿಗೆ ಯುದ್ಧ ಮಾಡುತ್ತಿರಲು ವಾಯುವಿಗೆ ಸಮಾನನಾಗಿ ಯುದ್ಧ ಮಾಡುತ್ತಿರಲು ಸಮುದ್ರದ ನಡುವೆ ಬಿರುಗಾಳಿಯಿಂದ ಒಡೆದ ಹಡಗಿನಂತೆ ನಿನ್ನ ಸೈನ್ಯವು ಉಲ್ಲೋಲ ಕಲ್ಲೋಲವಾಗಿ ಚದುರಿತು. ಭೀಮನು ತನ್ನ ಹಸ್ತಲಾಘವವನ್ನೆಲ್ಲ ತೋರಿಸಿ ಬಾಣಗಳಿಂದ ನಿನ್ನ ಸೈನ್ಯವನ್ನು ತುಂಡು ತುಂಡು ಮಾಡುತ್ತಿದ್ದನು. ಭೀಮನ ಅತಿಮಾನುಷ ಪರಾಕ್ರಮವನ್ನು ನೋಡಿ ಕೌರವ ಯೋಧರು ಕಾಲಾಂತಕನಿಗೆ ಹೇಗೋ ಹಾಗೆ ಭಯದಿಂದ ನಡುಗುತ್ತಿದ್ದರು. ಈ ಸ್ಥಿತಿಯನ್ನು ನೋಡಿ ದುರ್ಯೋಧನನು ತನ್ನ ಕಡೆಯ ರಥಿಕರನ್ನು ಯೋಧರನ್ನು ಧೈರ್ಯಗೊಳಿಸುವುದಕ್ಕಾಗಿ ಎಲ್ಲರೂ ಸೇರಿ ಭೀಮನನ್ನು ಸಾಹಸದಿಂದ ಹೊಡೆಯಿರಿ, ಅವನೊಬ್ಬನನ್ನು ನೀವು ಕೊಂದರೆ ಪಾಂಡವ ಸೈನ್ಯವನ್ನೆಲ್ಲ ಕೊಂದಂತೆಯೇ ಎಂದನು. ಇದರಿಂದ ಉತ್ತೇಜಿತರಾದ ನಿನ್ನ ಕಡೆಯವರು ಬಾಣ ವರ್ಷಗಳಿಂದ ಭೀಮನನ್ನು ಮರೆಸಿದರು. ಆನೆಗಳು, ಪದಾತಿಗಳು, ರಥಿಕರು ಭೀಮನನ್ನು ಸುತ್ತಲೂ ಮುತ್ತಿಕೊಂಡವು. ನಕ್ಷತ್ರಗಳಿಂದಲೂ ಪರಿವೇಶದಿಂದಲೂ ಆವೃತನಾದ ಪೂರ್ಣ ಚಂದ್ರನಂತೆ ಭೀಮನು ಆ ಶತ್ರು ಸೈನಿಕರ ಮಧ್ಯದಲ್ಲಿ ನಿಂತಿದ್ದನು. ಅವರು ಕೋಪದಿಂದ ಭೀಮನನ್ನು ವಧಿಸಬೇಕೆಂದು ತೀವ್ರ ಬಾಣಗಳನ್ನು ಪ್ರಯೋಗಿಸಿದರು. ಆದರೇನು, ಭೀಮನು ಆ ದೊಡ್ಡ ಸೈನ್ಯಗಳನ್ನೆಲ್ಲ ಬಾಣಗಳಿಂದ ಚದರಿಸಿ ಬಲೆಯಿಂದ ತಪ್ಪಿಸಿಕೊಂಡು ಬಂದ ಮತ್ಸ್ಯದಂತೆ ತಾನು ಹೊರಗೆ ಬಂದನು. ಈ ಸಂದರ್ಭದಲ್ಲಿ ಭೀಮನು ಹತ್ತು ಸಾವಿರ ಆನೆಗಳನ್ನು, ಎರಡು ಲಕ್ಷದ ಇನ್ನೂರು ಪದಾತಿಗಳನ್ನು, ಐದು ಸಾವಿರ ಕುದುರೆಗಳನ್ನು, ನೂರು ರಥಗಳನ್ನು ಕೊಂದು ದೊಡ್ಡ ರಕ್ತ ನದಿಯನ್ನು ಹರಿಗಿಸಿದನು. ರಥಗಳೇ ಅದರ ಸುಳಿಗಳು, ಆನೆಗಳೇ ಮೊಸಳೆಗಳು, ಮನುಷ್ಯರೇ ಮೀನುಗಳು, ತಲೆ ಕೂದಲುಗಳೇ ಪಾಚಿಗಳು ಮತ್ತು ಗರಿಕೆಗಳು, ತುಂಡಾದ ತೋಳುಗಳೇ ನೀರು ಹಾವುಗಳು, ಮೇದು ಮಾಂಸಗಳೇ ಕೆಸರು, ತಲೆ ಬುರುಡೆಗಳೇ ಕಲ್ಲುಗಳು, ಬಿಲ್ಲುಗಳೇ ಹೊಡಕೆಗಳು, ಬಾಣಗಳೇ ಕವಲುಗಳು, ಗದೆಗಳು ಪರಿಘಗಳು ಅಲ್ಲಲ್ಲಿ ನಾಟಿದ ಕಂಬಗಳು, ಬಿಳಿ ಕೊಡೆಗಳೇ ಹಂಸಗಳು, ಶಿರೋವೇಷ್ಟನಗಳೇ ನೊರೆಗಳು, ಹಾರಗಳೇ ಕಮಲಗಳು, ಭೂಮಿಯಿಂದೆದ್ದ ಧೂಳಿಯೇ ಅಲೆಗಳು. ಹೀಗೆ ಭೀರುಗಳಿಗೆ ದುಸ್ತರವಾಗಿ ಯಮಪುರಿಯ ಕಡೆಗೆ ಪ್ರವಹಿಸುವಂತೆ ಕಾಣುವ ದೊಡ್ಡ ರಕ್ತನದಿಯು ಹರಿಯಿತು. ಪುಣ್ಯಹೀನರಿಗೆ ವೈತರಣಿಯಂತೆ ಅದು ಅಲ್ಲಿನ ಯೋಧರಿಗೆ ದುಸ್ತರವಾಗಿ ಭೀರುಗಳಿಗೆ ಭಯವನ್ನುಂಟು ಮಾಡುವಂತಿದ್ದಿತು. ಆಗ ಭೀಮನು ಯಾವ ಯಾವ ಕಡೆಗೆ ತಿರುಗಿದರೆ ಅಲ್ಲಲ್ಲಿ ಸಾವಿರಾರು ಮಂದಿ ಕೌರವ ವೀರರು ಮೃತರಾಗಿ ಬೀಳುತ್ತಿದ್ದರು. ಆಗ ದುರ್ಯೋಧನನು ಭೀಮನ ಈ ಕಾರ್ಯವನ್ನು ನೋಡಿ ಚಿಂತಾಕುಲನಾಗಿ ಶಕುನಿಯನ್ನು ಕರೆದು, ಮಾವ, ನೀನಾದರೂ ಈಗ ಈ ಭೀಮನನ್ನು ವಧಿಸಬೇಕು. ಇವನು ಸತ್ತರೆ ಪಾಂಡವ ಸೈನ್ಯವನ್ನೆಲ್ಲ ತೀರಿಸಿದ ಹಾಗೆಯೇ ಎಂದನು. ಒಡನೆ ಶಕುನಿಯು ತನ್ನ ಸಹೋದರರೆಲ್ಲರೊಡನೆ ಸೇರಿ ಭೀಮನನ್ನು ತಡೆದು ಪ್ರಬಲ ಯುದ್ಧವನ್ನಾರಂಭಿಸಿದನು.
ಸಮುದ್ರವನ್ನು ವೇಲೆಯು ಹೇಗೋ ಹಾಗೆ ಶಕುನಿಯ ಸೈನ್ಯವು ಬಂದು ತನ್ನನ್ನು ಅಡ್ಡಗಟ್ಟಿದುದನ್ನು ನೋಡಿ ಭೀಮನು ಆ ಕಡೆಗೆ ತಿರುಗಿ ನಿಂತನು. ಕೂಡಲೇ ಶಕುನಿಯು ಕೆಲವು ತೀಕ್ಷ್ಣ ಬಾಣಗಳನ್ನೆಳೆದು ಭೀಮನ ಎದೆಗೆ ಎದೆಯ ಎಡಭಾಗಕ್ಕೆ ಹೊಡೆದನು. ಆ ಬಾಣಗಳು ಭೀಮನ ಕವಚವನ್ನು ಭೇದಿಸಿ ಅವನ ಮೈಗೆ ಚುಚ್ಚಿದವು. ಇದರಿಂದ ನೊಂದ ಭೀಮನು ಮತ್ತಷ್ಟು ಕೋಪಾವಿಷ್ಟನಾಗಿ ಶಕುನಿಯ ಮೇಲೆ ಅತಿ ತೀವ್ರವಾದ ಬಾಣಗಳನ್ನು ಬಾಣವನ್ನು ಪ್ರಯೋಗಿಸಿದನು. ಅದನ್ನು ಶಕುನಿಯು ನಡುದಾರಿಯಲ್ಲಿಯೇ ಏಳು ತುಂಡಾಗಿ ಕತ್ತರಿಸಿ ಕೆಡಹಿದನು. ಇದನ್ನು ನೋಡಿ ಸಹಿಸಲಾರದೆ ಭೀಮನು ಒಂದು ಬಲ್ಲದಿಂದ ಶಕುನಿಯ ಬಿಲ್ಲನ್ನು ಕತ್ತರಿಸಿಬಿಟ್ಟನು. ಶಕುನಿಯು ಬೇರೆ ಬಿಲ್ಲನ್ನು ಹದಿನಾರು ಭಲ್ಲಗಳನ್ನು ಎತ್ತಿಕೊಂಡು ಎರಡು ಭಲ್ಲಗಳಿಂದ ಭೀಮನ ಸಾರಥಿಯನ್ನು, ಏಳು ಭಲ್ಲಗಳಿಂದ ಭೀಮನನ್ನು, ನಾಲ್ಕು ಭಲ್ಲಗಳಿಂದ ನಾಲ್ಕು ರಥಾಶ್ವಗಳನ್ನು ಹೊಡೆದು ಒಂದರಿಂದ ಧ್ವಜವನ್ನು, ಉಳಿದ ಎರಡರಿಂದ ಶ್ವೇತಛತ್ರವನ್ನು ತುಂಡು ಮಾಡಿದನು. ಆಮೇಲೆ ಭೀಮನು ಕ್ರುದ್ಧನಾಗಿ ಅಯೋಮಯವಾದ ಶಕ್ತಿಯನ್ನು ಶಕುನಿಯ ಮೇಲೆ ಬೀಸಿದನು. ಸರ್ಪದ ನಾಲಗೆಯಂತೆ ಆಡುತ್ತಾ ಬರುವ ಆ ಭಯಂಕರ ಶಕ್ತಿಯನ್ನು ಶಕುನಿಯು ಕೈಯಿಂದಲೇ ಆತುಕೊಂಡು ಅದನ್ನೇ ಹಿಂತಿರುಗಿ ಬೀಸಿದನು, ಭೀಮನ ಕಡೆಗೆ ಬೀಸಿದನು. ಅದು ಭೀಮನ ಎಡತೋಳಿಗೆ ತಗುಲಿ ಆಕಾಶದಿಂದ ಬೀಳುವ ಮಿಂಚಿನ ಕುಡಿಯಂತೆ ನೆಲಕ್ಕೆ ಬಿದ್ದಿತು. ಇಷ್ಟರಲ್ಲಿ ಕೌರವ ಸೈನ್ಯದಲ್ಲಿ ಭೀಮನು ಅಪಾಯಕ್ಕೀಡಾದನೆಂದು ದೊಡ್ಡ ಸಂತೋಷ ಕೋಲಾಹಲವೆದ್ದಿತು. ಇದನ್ನು ಕೇಳಿ ಸಹಿಸಲಾರದೆ ಭೀಮನು ಬೇರೊಂದು ಬಿಲ್ಲಿಗೆ ನಾಣೇರಿಸಿ ಬಾಣ ಪರಂಪರೆಗಳಿಂದ ಶಕುನಿಯ ಸೈನ್ಯವನ್ನೆಲ್ಲ ಮುಚ್ಚಿ ಸಿಂಹನಾದ ಮಾಡಿದನು. ಶಕುನಿಯ ನಾಲ್ಕು ರಥಾಶ್ವಗಳನ್ನು ಸಾರಥಿಯನ್ನು ಭಲ್ಲಾಯುಧದಿಂದ ಕೊಂದು ಧ್ವಜವನ್ನು ಮುರಿದನು. ಕುದುರೆಗಳು ಸತ್ತ ರಥವನ್ನು ಬಿಟ್ಟು ಶಕುನಿಯು ಕೆಳಕ್ಕೆ ಹಾರಿ ಬಿಲ್ಲಿನ ನಾಣನ್ನು ತಟ್ಟುತ್ತಾ ಅನೇಕ ಬಾಣಗಳಿಂದ ಭೀಮನನ್ನು ಹೊಡೆದನು. ಭೀಮನು ಆ ಬಾಣಗಳನ್ನೆಲ್ಲ ತನ್ನ ಹಸ್ತವೇಗದಿಂದ ನಿಗ್ರಹಿಸಿ ಶಕುನಿಯ ಕೈಯಲ್ಲಿದ್ದ ಬಿಲ್ಲನ್ನು ಕಡಿದುದಲ್ಲದೆ ತೀವ್ರ ಬಾಣಗಳಿಂದ ಶಕುನಿಯನ್ನು ಬಲವಾಗಿ ಹೊಡೆದನು. ಆ ಪ್ರಹಾರದಿಂದ ಶಕುನಿಯು ಬಹಳವಾಗಿ ನೊಂದು ಸ್ವಲ್ಪ ಮಾತ್ರವೇ ಪ್ರಾಣವಿದ್ದವನಂತೆ ಮೂರ್ಛಿತನಾಗಿ ಬಿದ್ದನು. ಇದನ್ನು ನೋಡಿ ನಿನ್ನ ಮಗನು ಶಕುನಿಯನ್ನು ತನ್ನ ರಥಕ್ಕೇರಿಸಿಕೊಂಡು ಅಲ್ಲಿಂದ ಹಿಂತಿರುಗಿಸಿಬಿಟ್ಟನು. ಶಕುನಿಯು ಮೂರ್ಛಿತನಾಗಿ ಬಿದ್ದುದನ್ನು ಕಂಡೊಡನೆ ಕೌರವ ಸೈನ್ಯವೆಲ್ಲ ಭಯದಿಂದ ಓಡಿತು. ನಿನ್ನ ಮಗನಾದ ದುರ್ಯೋಧನನಿಗೂ ಆಗ ಭೀಮನ ವಿಷಯದಲ್ಲಿ ಭೀತಿಯು ಶಕುನಿಯ ದುಸ್ಥಿತಿಯನ್ನು ಕುರಿತು ಚಿಂತೆಯೂ ಹೆಚ್ಚಿತು. ಒಡನೆ ಅವನು ವೇಗದಿಂದ ಕುದುರೆಗಳನ್ನು ಬಿಟ್ಟುಕೊಂಡು ಓಡಿ ಹೋದನು. ರಾಜನು ಹಿಂತಿರುಗಿದುದನ್ನು ನೋಡಿ ನಿನ್ನ ಸೈನ್ಯಗಳೆಲ್ಲ ಯುದ್ಧವನ್ನು ಬಿಟ್ಟು ಹಿಂತಿರುಗಿ ಓಡಿದವು. ಆಗಲೂ ಭೀಮನು ಬಾಣಗಳಿಂದ ನಿನ್ನವರನ್ನು ಬೆನ್ನಟ್ಟಿ ಹೊಡೆಯುತ್ತಿದ್ದನು. ಭೀಮನಿಂದ ಕೊಲೆಗೀಡಾದ ಆ ಸೈನ್ಯಗಳೆಲ್ಲ ಕರ್ಣನಲ್ಲಿ ಬಂದು ಮರೆಹೊಕ್ಕವು. ಸಮುದ್ರದಲ್ಲಿ ಹಡಗು ಮುರಿದವರಿಗೆ ನಡುವೆ ದ್ವೀಪವು ಸಿಕ್ಕಿದಂತೆ ಕರ್ಣನು ಅವರಿಗೆ ಆಶ್ರಯವಾದನು. ಆಗ ಅವರೆಲ್ಲರೂ ಮನಸ್ಸಿನಲ್ಲಿ ಶಾಂತಿಯನ್ನು ಹೊಂದಿ ಸಂತೋಷಗೊಂಡು ತಿರುಗಿ ಪ್ರಾಣದಾಸೆಯನ್ನು ಬಿಟ್ಟು ಯುದ್ಧ ಮಾಡುವ ಸಂಕಲ್ಪದಿಂದ ಸನ್ನಾಹಗಳನ್ನು ಮಾಡತೊಡಗಿದರು. ಇದು ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.